ನಾನು ನೀನು ಅವನು ಇವಳು ಎಲ್ಲ ಒಂದೇ
ವಿನೋದ ಶೃಂಗಾರ ಗೋಪಾಲ, ಗಾನ ವಿನೋದ ಶೃಂಗಾರ ಗೋಪಾಲ.
ಈ ಗರಿಕೆ ಹುಲ್ಲಿನ ಮೇಲೆ ನಾನು ಅವಲೋಕನ ಮಾಡಿದಾಗ ಒಂದು ನೂರಾರು ಕಾಯಿಲೆಗಳನ್ನು ವಾಸಿ ಮಾಡ್ತಾ ಇದೆ. ವಿಘ್ನೇಶ್ವರನ ಪೂಜೆಗೆ ಬಳಸ್ತಕ್ಕಂಥ ಗರಿಕೆ ಹುಲ್ಲು ಇದು ಬಹಳಷ್ಟು ಕಾಯಿಲೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡ್ತಾ ಇದೆ. ಇದು ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಕೂಡ ಮುದ್ರಣ ಆಗಿದೆ. ಇಂಗ್ಲೀಷು ಕೇವಲ ಒಂದು ಹತ್ತು ಸಾವಿರ ಖರ್ಚಾದರೆ ಕಳೆದ ಮೂವತ್ತು ವರ್ಷದಲ್ಲಿ ಒಂದು ಲಕ್ಷಕ್ಕೂ ಮೀರಿ ಕನ್ನಡ ಪ್ರತಿಗಳು ಕರ್ನಾಟಕದಾದ್ಯಂತ ಅದು ಎಲ್ಲ ಕಡೆಗೂ ಕೂಡ ಪ್ರಕಟಣೆ ತಲುಪಿದೆ. ತೆಗೆದುಕೊಳ್ತಾ ಇಲ್ಲ, ಜನಗಳಿಗೆ ಸುಲಭವಾಗಿ ತಲುಪಲಿ ಅನ್ನೋ ಉದ್ದೇಶದಿಂದ ಮಾಡಿದೆ. ಈಗ ಇವತ್ತಿನ ದಿವಸ ಮುಖ್ಯವಾಗಿ ಮಂಡಿ ನೋವಿಗೆ ಚಿಕಿತ್ಸೆ. ಇವಾಗ ನಮ್ಗೆಲ್ರಿಗೂ ಹಸಿವಾಗಿದೆ ಅಂದ್ರೆ ಏನಪ್ಪ, ಫಸ್ಟು ಊಟಕ್ಕೆ ಹಾಕ್ಬಿಟ್ರೆ ಸಾಕಪ್ಪ, ಅದು ಹೆಂಗೆ ಅಡುಗೆ ತಯಾರು ಮಾಡ್ತಾರೆ ಆಮೇಲೆ ಹೇಳಿ ಅನ್ನೋ ಥರ ಅನ್ಸುತ್ತಲ್ವ ನಮಗೂ ಕೂಡ. ಅದಕ್ಕೆ ಈ ಮಂಡಿ ನೋವಿಗೆ ಸರಳವಾದಂತಹ ಕೆಲವೊಂದು ನಮಗೆ ಗೊತ್ತಿರೋ ತಿಳ್ಕೊಂಡಿರ್ತಕ್ಕಂಥದ್ದನ್ನು ಕೆಲವೊಂದನ್ನು ತಮ್ಗೆ ತಿಳಿಸ್ತೀನಿ ನಾನು. ಇದನ್ನು ನೀವು ತಂದು ಇದನ್ನು ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು ಹಾಕಿ ಒಂದು ಅಗಲವಾದ ಪಾತ್ರೆಯಲ್ಲಿ ತೊಳೆದು ಬಿಡಿ. ಆಮೇಲೆ ರನ್ನಿಂಗ್ ವಾಟರಲ್ಲಿ, ಟ್ಯಾಪ್ ವಾಟರಲ್ಲಿ ತೊಳೆದು ಸಣ್ಣಗೆ ಕತ್ತರಿಸಿ ಜ್ಯೂಸ್ ಮಾಡಿ ಅದನ್ನು ಒಂದು ಹತ್ತಿ ಬಟ್ಟೆಯಲ್ಲಿ ಹಿಂಡಿಬಿಡಿ. ಒಂದು ಚಮಚ ಜೇನನ್ನು ಬೆರೆಸಿ ಅದನ್ನು ಇದನ್ನು ಕತ್ತರಿನಲ್ಲಿ ಸಣ್ಣಗೆ ಕತ್ತರಿಸಿ ಮಿಕ್ಸಿಗೆ ಹಾಕಿ ಒಂದು ಲೋಟ ನೀರು ಹಾಕಿ ಒಂದು ಹತ್ತು ನಿಮಿಷ ಗ್ರೈಂಡ್ ಮಾಡಬೇಕು, ಬೇಗ ನುರಿಯಲ್ಲ ಅದು. ಆಮೇಲೆ ಒಂದು ಹತ್ತಿ ಬಟ್ಟೆಯಲ್ಲಿ ಹಿಂಡಿಬಿಟ್ಟು ಒಂದು ಚಮಚ ಜೇನು ಬೆರೆಸಿ ನಿಧಾನವಾಗಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬರೋದು. ಸಂಜೆ ಐದು ಗಂಟೆ ಆರು ಗಂಟೆಯಲ್ಲಿ ಖಾಲಿ ಹೊಟ್ಟೆಯಲ್ಲಿ ಇರುವಾಗಲೂ ಬೇಕಿದ್ರೆ ಸೇವನೆ ಮಾಡ್ಬೋದು. ಆದರೆ ಲಾಲಾರಸ ಬೆರೆತೆ ಹೋಗಬೇಕು. ಈ ರೀತಿ ಸೇವನೆ ಮಾಡೋದ್ರಿಂದ ನೂರಾರು ಕಾಯಿಲೆಗಳು, it is very good from cold to cancer. Corona ಎರಡನೇ ಹಂತದ ಹಂತ ಹಂತದಲ್ಲಿ ಇರುವಾಗ ಅನೇಕ ರೋಗಿಗಳು ಹೋದ್ರಲ್ಲ, ಅಷ್ಟೊತ್ತಿಗೆ ಅವರು ಒಂದು ಇಪ್ಪತ್ತೈದಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳನ್ನ ಕೇವಲ ಗರಿಕೆ ಹುಲ್ಲಿನಿಂದ ವಾಸಿ ಮಾಡಿದ್ದಾರೆ. ಮೇಜರ್ ಚಕ್ರ ಇದು, ಮೈನರ್ ಚಕ್ರಗಳು ಆಕ್ಟಿವೇಟ್ ಆಗುತ್ತೆ. ಮಾಡಿ ಒತ್ತಿ. ಈಗ ಈಗ ಎದುರಾಗಿ ಇಟ್ಕೊಳ್ಳಿ, ಸುಮಾರು ಒಂದೆರಡು ಇಂಚು ದೂರದಲ್ಲಿ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಈಗ ಮಾಡಿದಲ್ಲ ಅದೇ ರೀತಿಯೇ ಮಾಡಿ. ಒಂದು ಹದಿನೈದು ಸೆಕೆಂಡು ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ, ದೀರ್ಘವಾಗಿ ಉಸಿರನ್ನ ನಿಧಾನಕ್ಕೆ ಬಿಡಿ.
ಕಳಿಸ್ಕೊಡ್ತೀನಿ, ನಾವು ಕಳಿಸ್ಕೊಡ್ತೀವಿ.
ಹತ್ತು ಬೆರಳುಗಳು, ಹತ್ತು ನೋಡಿ ಬೆರಳುಗಳ ತುದಿಗಳು, ಬೆರಳುಗಳ ತುದಿಗಳು, ಕೈಯಲ್ಲ ದೀಕ್ಷಿತವ್ರೆ, ಬೆರಳುಗಳ ತುದಿಗಳು, ಈ ಐದು ಬೆರಳುಗಳ ತುದಿಗಳು ಮತ್ತೊಂದು ಕೈನ ಐದು ಬೆರಳುಗಳ ತುದಿಗಳಿಗೆ ಕಾಣ್ತಾ ಇರಬೇಕು. ನೋಡಿ ಇಲ್ಲಿ ಈ ರೀತಿ.
ಈಗ ಸ್ವಲ್ಪ ಸ್ವಲ್ಪ ಹಿಂದೆ ಮುಂದೆ ಮಾಡಿ, ಬೆರಳುಗಳ ತುದಿ ಹತ್ತತ್ರ ತನ್ನಿ. ಒಂದೊಂದು ಬೆರಳಲ್ಲೂ ಎನರ್ಜಿ ಫ್ಲೋ ಆಗ್ತಾ ಇರೋದು ಗೊತ್ತಾಗ್ತಿದ್ಯಾ? ಯಾರಿಗಾರು ಗೊತ್ತಾಗ್ತಿದ್ಯಾ? ಹಾ, ರೈಟ್. ಇದು ಹೀಲಿಂಗ್ ಎನರ್ಜಿ. ಈ ಕಾಸ್ಮೋಸಲ್ಲಿ ಹೊರಗಡೆ ಹೋದಾಗ ಅಬ್ಸರ್ವ್ ಮಾಡಿ, ಈ ಎನರ್ಜಿ ಗ್ಲೋಬ್ಯೂಲ್ಸ್ ಅಂತ ನಮಗೆ ಹೀಲಿಂಗ್ ಪವರ್ ಇರುವಂಥ ಗ್ಲೋಬ್ಯೂಲ್ಸು ಹೊರಗಡೆ ಎಲ್ಲ ಆಕಾಶದಲ್ಲಿ ತೇಲ್ತಾ ಇರುತ್ತೆ. ಅವು ನಾವು ಬರಿಗಣ್ಣಿನಿಂದಲೇ ನೋಡ್ಬೋದು. ಈಗ ಸ್ವಲ್ಪ ಬಿಸಿಲಿರೋದ್ರಿಂದ ನಿಧಾನಕ್ಕೆ ನೆರಳಲ್ಲಿ ನಿಂತ್ಕೊಂಡು ನೋಡ್ಬೋದು. ಮಿಕ್ಕಂತೆ ಯಾವಾಗಲಾದರೂ ಸೂರ್ಯನ ಕಿರಣ ತುಂಬ ಹರಡದಿರುವಾಗ ಬೆಳಗ್ಗೆ ಸಂಜೆ ನೋಡಿ, ಈ ಕಳ್ಳಿ ಹಾಲು ಅಥವಾ ಸೋಪಿನ ನೀರನ್ನು ಈ ಒಂದು ಸೇಫ್ಟಿ ಪಿನ್ನಲ್ಲಿ ಉಫ್ ಅಂದರೆ ಗುಳ್ಳೆಗಳು ಬರುತ್ತಲ್ಲ, ಆ ಥರ ಗುಳ್ಳೆಗಳು ತೇಲ್ತಾ ಇರ್ಬೋದು. ತಕ್ಷಣ ಕಾಣಲ್ಲ, ನಿಧಾನಕ್ಕೆ ಸಾವಧಾನವಾಗಿ ಅಬ್ಸರ್ವ್ ಮಾಡಿ, ನಿಮ್ಗೆ ಕಾಣುತ್ತೆ. ಗೊತ್ತಾಯ್ತಲ್ಲ? ಅವೇ ನಾವು ಶ್ವಾಸೋಚ್ಛ್ವಾಸ ಮಾಡಿದಾಗ ನಮ್ಮ ಕಣ್ಣಿಗೆ ಇಲ್ಲಿ ಕಾಣಲ್ಲ, ಅವು ನಮಗೆ ಹೀಲಿಂಗ್ ಪವರನ್ನು ನಮ್ಮ ಶರೀರದಲ್ಲಿ ಕೊಡ್ತಾ ಇರುತ್ತೆ. ಇದಕ್ಕೆ ಪ್ರೆಸ್ ಮಾಡಿ, ಬಲಗೈನ ಮುಚ್ಚಿಟ್ಕೊಳ್ಳಿ, ಎಡಗೈನ ಮೇಲಿಗೆ ಹೀಗೆ ಇಟ್ಕೊಳ್ಳಿ. ಆಯ್ತಾ? ಕಣ್ಣು ಮುಚ್ಕೊಂಡು ಅಬ್ಸರ್ವ್ ಮಾಡಿ. ಎಡಗೈನಲ್ಲಿ ಇವಾಗ ಅವಾಗಲೇ ಅಯಸ್ಕಾಂತೀಯ ಶಕ್ತಿ ಒಂದ್ಸಲ ಬಂತಲ್ಲ, ಶಕ್ತಿ ಫ್ಲೋ ಆಗೋದು, ಆ ಥರ ನಿಮಗೆ ಫ್ಲೋ ಆಗೋದು ಗೊತ್ತಾಗುತ್ತೆ. ಎಡಗೈನಲ್ಲಿ ಬಲಗೈ ಮುಚ್ಚಿರ್ಬೇಕು. ದೀರ್ಘವಾಗಿ ಶ್ವಾಸೋಚ್ಛ್ವಾಸ ಮಾಡಿ ನೋಡಿ, ಒಂದು ಅರ್ಧ ನಿಮಿಷ ಅಷ್ಟರಲ್ಲೇ ನಿಮಗೆ ಎನರ್ಜಿ ಬರೋದು ಗೊತ್ತಾಗ್ತದೆ. ಯಾರಿಗಾರು ಗೊತ್ತಾಗ್ತಿದ್ಯಾ? ಬಾಯ್ಬಿಟ್ಟು ಹೇಳಿ, ಗೊತ್ತಾಗ್ತಿದ್ಯಾ ಯಾರಿಗಾದ್ರು? ಹಾಂ, ಈ ರೀತಿ ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ. ಈ ರೀತಿ ಇಟ್ಕೊಂಡ್ರೆ ಎನರ್ಜಿ ಇಲ್ಲಿ ಫ್ಲೋ ಆಗುತ್ತೆ, ಇಲ್ಲಿಂದ ಬಂದು ಇಲ್ಲಿಗೆ ಫ್ಲೋ ಆಗುತ್ತೆ. ಯೂನಿವರ್ಸಲ್ ಎನರ್ಜಿ ಇಲ್ಲಿಗೆ ಮಂಡಿಗೆ ಫ್ಲೋ ಆಗುತ್ತೆ. ಸೊ ಅಲ್ಲಿ ಒಂದು ಒಂದು ನಿಮಿಷ ಎರಡು ನಿಮಿಷ ಹಾಗೆ ಇಟ್ಕೊಂಡು ಮನಸ್ಸಲ್ಲಿ ಎನರ್ಜಿ ನಿಲ್ಲಲಿ, ಎನರ್ಜಿ ಹೋಗ್ತಾ ಇರೋದು ನಿಲ್ಲಲಿ ಅಂತ ಮನಸ್ಸಿಗೆ ಸರಿ ಒಂದು ಮನಸ್ಸಿಗೆ ಸೂಚನೆ ಕೊಡಿ. ಇಲ್ಲಾಂದರೆ ನಮ್ಮ ಎನರ್ಜಿ ಹೋಗಿ ಸ್ಟಾರ್ಟ್ ಆಗುತ್ತೆ. ಅಂದರೆ ನೀವು ಹೆದರ್ಕೋಬೇಕಾಗಿಲ್ಲ. ಏನು ವಿಷಯ. ಅವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಶ್ರೀಯುತ ಅರವಿಂದ್ ಅವರು ಹಾಗೂ ಶ್ರೀಯುತ ಶಶಿಕುಮಾರ್ ಅವರು ರೋಟರಿ ಕ್ಲಬ್ಬಿಂದ ಬಂದಿದ್ದಾರೆ. ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ ಅಂತ ನೋಡಿ ನಮ್ಮ ಶ್ರೀಯುತ ಅರವಿಂದ್ ಅವರು ಹೇಳಿ ನಮ್ಗೆ ಎಷ್ಟು ಹುರಿದುಂಬಿಸ್ತಾರೆ, ನಮ್ಗೆ ತುಂಬ ಸಂತೋಷ ಆಗುತ್ತೆ. ಜೊತೆಗೆ ಇವತ್ತಿನ ಟೀ, ರುಚಿಕರವಾದ ಟೀ ಏನು ಕುಡ್ದಿದ್ದೀರಿ, ನಮ್ಮ ಅವ್ರ ಕೊಡುಗೆ, ಶ್ರೀಯುತ ಅರವಿಂದ್ ಅವರ ಕೊಡುಗೆ ಅದು. ದಯವಿಟ್ಟು ಅವ್ರು ಎಲ್ಲರೂ ಜೋರು ಚಪ್ಪಾಳೆ ಕೊಡಿ. ಅವ್ರ ಸೇವೆ ಅವರಾಗಿಯೇ ಮುಂದೆ ಬಂದು ಈ ಸಲ ನಾ ಟೀ ನಾನೇ ವಹಿಸ್ಕೊಳ್ತೀವಿ ಸರ್, ಗ್ರೀನ್ ಟೀ ಅಂತಂದ್ರು. ಸಂತೋಷ ಆಗಿದೆ. ಏನು ಮಾಡ್ತೀನಿ, ಎನರ್ಜಿ ತಗೋಬೇಕು. ಎರಡು ಕೈಗಳ ಪ್ರೆಸ್ ಮಾಡಿ ಬಲಗೈನ ಮುಚ್ಕೊಂಡು ಮುಷ್ಟಿ ಹಿಡಿದು ದೀರ್ಘವಾಗಿ ಶ್ವಾಸೋಚ್ಛ್ವಾಸ ಮಾಡಬೇಕು. ಎನರ್ಜಿ ಎಡಗೈಯಲ್ಲಿ ಬರೋಕ್ಕೆ ಶುರುವಾಗಿದೆ. ಬಂದ ಮೇಲೆ ಇದನ್ನು ಓಪನ್ ಮಾಡಿ ಹೀಗೆ ಇಡಬೇಕು. ಮೊದಲು ಎರಡು ಕೈ ನೀವು ಇಟ್ಟಿದ್ದಲ್ಲ ಒಂದರ ಮೇಲೆ ಒಂದು, ಆ ರೀತಿ ದೂರದಲ್ಲಿ, ಅದಕ್ಕೆ ಟಚ್ ಆಗೋದು ಬೇಡ. ಒಂದು ಮೂರು ನಾಲ್ಕು ಇಂಚು ಐದು ಇಂಚು ದೂರದಲ್ಲಿ ಈ ರೀತಿ ದೀರ್ಘವಾಗಿ ಶ್ವಾಸೋಚ್ಛ್ವಾಸ ಮಾಡ್ತಾ ಮಾಡಿ ಒಂದು ಎರಡು ನಿಮಿಷ ಆದ ನಂತರ ಕಟ್ ಅಂತ ಹೇಳಿ ಅದು ನಿಲ್ಲುತ್ತೆ. ಫೀಲ್ ಮಾಡಬೇಕು ಅಂದರೆ ಕೆಲವು ಹೊಸಬರಿಗೆ ಕಣ್ಣು ಮುಚ್ಕೊಂಡ್ರೆ ಬೇಗ ಗೊತ್ತಾಗುತ್ತೆ ಯಾರು ಗೊತ್ತಾಯ್ತೆ. ಈಗ ನೋಡಿ, ಹತ್ರ ತನ್ನಿ, ಹತ್ರ ತನ್ನಿ. ಅಯಸ್ಕಾಂತೀಯ ಶಕ್ತಿ ಗೊತ್ತಾಗ್ತಾ ಇದೆಯಾ? ಕಬ್ಬೆ ಶಕ್ತಿ ಗೊತ್ತಾಗ್ತಾ ಇದೆಯಾ?
ಹೌದು.
ಹಾಂ, ಗೊತ್ತಾಗ್ತಾ ಇದೆಯಾ? ಹಾಂ, ಈಗ ಸ್ವಲ್ಪ ಗಮನಿಸಿ. ಹಾಗೆ ಸ್ವಲ್ಪ ಕೆಲವರು ನಿಂತ್ಕೊಳ್ಳಿ, ನಿಂತ್ಕೊಂಡು ಮಾಡಿ, ಚೆನ್ನಾಗಿ ನಿಮಗೆ ಅನುಭವ ಆಗುತ್ತೆ. ಈಗ ಈಗ ನೋಡಿ ಇದೆಯಲ್ಲ, ಸ್ವಲ್ಪ ಈಗ ಒಂದು ಬಾಲ್ ಇದ್ದರೆ ಸ್ವಲ್ಪ ಹೀಗೆ ನಿಮ್ಮ ಕೈಯೊಳಗಡೆ ಬಾಲ್ ಇದೆ ಅಂತ ಸುಮ್ಮನೆ ಅಂದ್ಕೊಳ್ಳಿ. ನೋಡಿ, ನಿಮಗೆ ಬಾಲ್ ಗೊತ್ತಾಗುತ್ತೆ. ಸ್ವಲ್ಪ ಹತ್ತಿರ ತನ್ನಿ, ಸ್ವಲ್ಪ ಹತ್ತಿರ ತನ್ನಿ, ಅದು ಎಷ್ಟು ಗಾತ್ರ ಇದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಹತ್ತಿರ ತನ್ನಿ, ಸಣ್ಣಗಿದೆಯಾ ದೊಡ್ಡದಾಗಿದೆಯಾ ನಿಮಗೆಲ್ಲ ಗೊತ್ತಾಗುತ್ತೆ. ಸ್ವಲ್ಪ ಫೀಲ್ ಮಾಡ್ತಾ ಇದ್ರೆ ಯಾರಾದರೂ ಒಬ್ಬಿಬ್ರು? ಹಾ, ನೋಡಿ, ಈಗೇನು ಮಾಡಿ ಅಂತಂದರೆ ನೀವು ಬೆರಳುಗಳೆಲ್ಲ ಓಪನ್ ಇರಲಿ, ಹೀಗೆ ದೀರ್ಘ ಶ್ವಾಸೋಚ್ಛ್ವಾಸ ಮಾಡ್ತಾರೆ. ಎಷ್ಟು ದಪ್ಪ ಬಾಲಿದೆ. ಈಗ ಬೆರಳುಗಳನ್ನ ಹೀಗೆ ಕ್ಲೋಸ್ ಮಾಡಿ, ಮುಚ್ಚಿ. ಈಗ ಎರಡು ಕೈಗಳನ್ನ ಹತ್ತಿರ ತನ್ನಿ. ಈ ಬಾಲು ನಮಗೆ ಚಿತ್ರ ತೋರಿಸೋದಲ್ಲ, ಅದು ಅಲ್ಲಿಗೆ ಹೋಗಲಿ, ಅವರ ಹಾರ್ಟ್ ಇದೆಯಲ್ಲ, ಹಾರ್ಟ್ ಹಿಂಬದಿಯಲ್ಲಿರೋ ಸ್ಥಳಕ್ಕೆ ಹೋಗಲಿ ಅಂತ ಇಲ್ಲಿಗೆ ಅಲ್ಲಿಗೆ ಹೋಗಲಿ, ಹೀಲಿಂಗ್ ಬಾಲ್ ಅವ್ರಿಗೆ ಹೋಗಿ ಅದು ಹೀಲ್ ಮಾಡಲಿ ಅಂತ ನಿಮಗೆ ಒಂದು ಸಜೆಷನ್ ಕೊಡಿ. ಹಾಂ, ಕೊಟ್ರಾ ಬಿಡಿ. ಈಗ ಹುಡುಕಿ ಬಾಲ್ ಇದೆ ನೋಡಿ, ಬಾಲ್ ಇದೆಯಾ? ಇದೆಯಾ?
ಇಲ್ಲ, ಹೊರ್ಟೋಯ್ತು.
ಹೊಟ್ಟೋಯ್ತು.
ಕಾಸ್ಮಿಕ್ ಎನರ್ಜಿ ಅಂದ್ರಲ್ಲ, ಅದು ಬಾಡಿಯಲ್ಲಿ ಫ್ಲೋ ಆಗ್ಬೇಕಾದ್ರೆ ನಾವು ಪ್ಯೂರ್ ಆಗಿ ಪ್ಯೂರಿಟಿ ಆಗಿ ಆಧ್ಯಾತ್ಮಿಕ ಈ ಸಾಧನೆ ಆದ್ರೆ ಮಾತ್ರ ಅದು ಎನರ್ಜಿ ಆ ಥರ ಫ್ಲೋ ಆಗ್ತದೆ ಅಂತ ನನ್ನ ಭಾವನೆ.
ಹಾಂ, ಇದು ಭಾಳ ಒಳ್ಳೆಯ ಅಂಶ. ಹೌದೌದು ಹೌದೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ ಡೆಫಿನೆಟ್ಲಿ. ಇವಾಗ ನಾನು ತಮ್ಮ ತಾವು ಹೇಳಿದಂತೆ.
ಕಾರ್ಯಕ್ರಮ ಅಂತ ಗೊತ್ತಿರಲಿಲ್ಲ. ಕಳೆದ ತಿಂಗಳಲ್ಲಿ ಮಾಡಿದ್ದು ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ರು. ಸೊ ಇದು ಎರಡನೇ ಕಾರ್ಯಕ್ರಮ ನಾವು ರೋಟರಿ ಕಡೆಯಿಂದ ಇಲ್ಲಿ ಬ ಪ್ಲಾನ್ ಆಗ್ತಾ ಇದೆ. ಸರ್, ತಮ್ಮ ಒಂದು ಅನುಮತಿ ಮೇರೆಗೆ ಮುಂದಿನ ದಿನಗಳಲ್ಲಿ ನಮ್ಮ ರೋಟರಿಯಿಂದ ಕೆಲವೊಂದು ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು ಅಂತ ಇದ್ದೀವಿ. ಅದಕ್ಕೆ ತಮ್ಮಗಳ ಸಹಕಾರ ಕೇಳ್ತಾ ಇದ್ದೀನಿ. ಸೊ ಮೊದಲಿಗೆ ಏನು ಅಂತಂದ್ರೆ, ನಮ್ಮಲ್ಲಿ ಅವಾಯ್ಡಬಲ್ ಬ್ಲೈಂಡ್ನೆಸ್ ಅಂತ ನಾವು ಒಂದು ಕಾರ್ಯಕ್ರಮನ ಮಾಡ್ತೀವಿ. ಅಂದ್ರೆ ಈಗ ಡಿಜಿಟಲ್ ಮಾಧ್ಯಮ, ಮೊಬೈಲ್, ಟಿವಿ, ಕಂಪ್ಯೂಟರ್ ಈಗ ಎಷ್ಟು ಹಾನಿ ಆಗ್ತಾ ಇದೆ, ಯಾವ ಕಾರಣಕ್ಕೆ ಆಗ್ತಾ ಇದೆ, ಇದ್ರ ಬಗ್ಗೆ ನಾವು ಅವೇರ್ನೆಸ್ ಪ್ರೋಗ್ರಾಮ್ನ ನಾವು ರೋಟರಿ ವತಿಯಿಂದ ಆರ್ಗನೈಸ್ ಮಾಡ್ತೀವಿ. ಅದು ಮಕ್ಕಳಿಂದ ಹಿಡಿದು ವಯೋವೃದ್ಧವರೆಗೂ ಯಾವ ತರ ತೊಂದರೆ ಆಗ್ತಾ ಇದೆ ಅನ್ನೋ ಒಂದು ಕಾರ್ಯಕ್ರಮ ಇರುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ಈ ಸೈಬರ್ ಕ್ರೈಮ್ ಅವೇರ್ನೆಸ್. ಇವಾಗ ಪ್ರತಿಯೊಬ್ಬರಿಗೂ ಇವಾಗ ಇದಕ್ಕಿದ್ದಂಗೆನೆ ಸ್ಕ್ಯಾಮ್ ಇದು ಮಾಡ್ತಾರೆ, ಯಾವ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ, ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮ್ನ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ ರೋಟರಿ. ಸರ್, ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತೀರಾ, ನಮ್ಮ Sunny Opticals and Eye Clinic ವತಿಯಿಂದ ತಮಗೆಲ್ರಿಗೂ ಉಚಿತವಾದ ಕಣ್ಣಿನ ತಪಾಸಣೆಯನ್ನ ನಮ್ಮ ಸಂಸ್ಥೆ.
ನಾನು ಮಾಡ್ಕೊಡ್ತೀನಿ.
ಬಹಳ ಸಂತೋಷ.
ಸೊ ಏನಿದೆ, ಈ ಸಂಘದ ವತಿಯಿಂದ ಕೆಲವೊಂದು ಡಿಸ್ಕೌಂಟ್ ಕೂಡ ನಮ್ಮ ಆರ್ಗನೈಸೇಷನ್ ಕಡೆಯಿಂದ, ಸನಿ ಆಪ್ಟಿಕಲ್ಸ್ ಅಂಡ್ I clinic ಕಡೆಯಿಂದ.
ಬರೀ ಆಪ್ಟಿಕಲ್ಸ್ ಅಷ್ಟೇ ಅಲ್ಲ, ಕ್ಲಿನಿಕ್ಕು ಸಹ ಇರುತ್ತೆ. ಸಿಕ್ಕಿದೆ ಅವರಿಗೆ ಮೋಹನ್ ನದೇಕರ್ ಅವರು ಬರೆದಿರೋ ಮನಮಂಥನ ಆಯುರ್ವೇದ.
ಎಲ್ಲರ ಆರೋಗ್ಯ ಚೆನ್ನಾಗಿರಲಿ, ದೇಹದ ಆರೋಗ್ಯ, ಮಾನಸಿಕ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ ಈ ಉಗಾದಿ ಹಬ್ಬದ ಶುಭಾಶಯವನ್ನು ಕೋರ್ತಾ ಇದೊಂದು ಕವನನ ಓದ್ತೀನಿ, ನಾನೇ ಬರೀ. ಯುಗಾದಿ. ಬಾನ ಕಲುವು ತೆರೆದಿದೆ, ನೇಸರ ಜಗವ ಬೆಳಗಿದೆ. ಬಾನ ಕಲುವು ತೆರೆದಿದೆ, ನೇಸರ ಜಗವ ಬೆಳಗಿದೆ. ಮಂಜಿನ ಹನಿ ಮುತ್ತಾಗಿ ಮುತ್ತಿನ ಆರತಿ ಎದ್ದಿದೆ. ಮತ್ತೆ ಯುಗಾದಿ ಬಂದಿದೆ, ಮತ್ತೆ ಯುಗಾದಿ ಬಂದಿದೆ, ಬಾ ಯುಗಾದಿ, ನಿನ್ನ ಸ್ವಾಗತಿಸಲೆಂದೇ. ಬೇವು ಬೆಲ್ಲವ ತಿನ್ನುತ್ತಾ ವಜ್ರ ದೇಹಗಳಾಗೋಣ. ಬೇವು ಬೆಲ್ಲ.
ಸಿಕ್ಕಲಕ್ಕ ಅವರು ಬನ್ನಿ.